ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day twenty five day date ಹೇಗೆಲ್ಲ ಹೋಯಿತು, ಏನು ನಾನೇನೆಲ್ಲ ಮಾಡಿದೆ ಏನು ಅನ್ನೋದೇ ಇವತ್ತಿನ ವ್ಲಾಗು. ಅದರ ಜೊತೆಗೆ ಒಂದು ಸೂಪರ್ ಆಗಿರುವಂಥ ಒಂದು ಮೋಟಿವೇಶ್ನಲ್ ಟಿಪ್ಸ್ ಅಂತ ಹೇಳ್ಬೋದು, ಮೋಟಿವೇಶ್ನಲ್ ಟಿಪ್ಸ್ ವಿಡಿಯೋ ಅಂತ ಹೇಳ್ಬೋದು. ಓಕೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಸುಮಾರಷ್ಟು ಜನ ಇವತ್ತೊಂದು ಸಿಸ್ಟರ್ ನನಗೆ ಕಮೆಂಟ್ ಮಾಡಿದರು, ಅಕ್ಕ ನಾನು ಒಂದು ವಾರ ಡಯಟ್ ಕರೆಕ್ಟಾಗಿ ಮಾಡ್ತೀನಿ, ಮತ್ತೆ ಮಾಡೋಕ್ಕಾಗಲ್ಲ, ಇದ್ದಕ್ಕಿದ್ದಂಗೆ ಸ್ಟಾಪ್ ಮಾಡಿಬಿಡ್ತೀನಿ, ಮತ್ತು ಎಷ್ಟೇ ಪ್ರಯತ್ನ ಪಟ್ಟರೂ ನಾನು ಡಯಟ್ ಮಾಡೋಕ್ಕಾಗ್ತಾಯಿಲ್ಲ ಅನ್ನೋದು. ಈಗ ಇದ್ರ ಜೊತೆಗೆ ನಾನು ಇವತ್ತಿನ ವಾಕಿಂಗ್ ಫುಲ್ ಎಷ್ಟು ಸ್ಟೆಪ್ಸು ನಡೆದಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಸುಮಾರು ಒಂದು ನನಗೆ ಫ್ರೀ ಆದಾಗ ನನ್ನ ಮಗಳನ್ನ ಕರ್ಕೊಂಡೋಗಿ ಬಿಟ್ಟು ಬಂದ ಮೇಲೆ ನಾನು ಅರ್ಧ ಗಂಟೆಗಳ ಕಾಲ ಅರ್ಧ ಗಂಟೆ ಕಾಲ ನಾನು ವಾಕಿ ಸಾರಿ ಎಕ್ಸಸೈಸ್ ಅನ್ನೋದು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದನ್ನು ಬಿಟ್ಟು ಬೆಳಗ್ಗೆ ನಾನು ಎದ್ದಾಗಿಂದ ಇವಾಗಿನವರೆಗೂ ಎಷ್ಟು ನಡೆದಿದ್ದೀನಿ ಅಂದರೆ ಸುಮಾರು ಆರು ಸಾವಿರದ ಮುನ್ನೂರ ಐವತ್ತು ಇಟ್ಕೊಳ್ಳಿ. ಈ ಮಧ್ಯದಲ್ಲಿ ಇನ್ನೂ ಮಲ್ಕೊಳ್ಳೋಷ್ಟ್ರೊಳಗಡೆ ಆಗೋಗುತ್ತೆ. ಇನ್ನು ಇದ್ರ ಜೊತೆಗೆ ನಾವು ಇನ್ನೂ ಒಂದು ಸಾವಿರ ಸ್ಟೆಪ್ಸು ಆ್ಯಡ್ ಮಾಡ್ಕೋಬೇಕು. ಯಾಕಂತಂದರೆ ನಾವು ಅಡುಗೆ ಮನೆಯಿಂದ ಕಿಚನ್ಗೆ ಸಾರಿ ಹಾಲ್ಗೆ, ಹಾಲಿಂದ ಕಿಚನ್ಗೆ, ಬಾತ್ರೂಮ್ಗೆ, ರೂಮ್ಗೆ ಓಡಾಡ್ತಾ ಇರ್ತೀವಿ. ಪಕ್ಕ ಒಂದು ಸಾವಿರ ಸ್ಟೆಪ್ಸ್ ಅಂತೂ ಹಾಗೆ ಆಗಿರುತ್ತೆ. ಓಕೆ, ಇದು ಈಗ ನಾನು ನೈಟು ವಾಕಿಂಗು ಮಾಡಿರೋದು ಸೇರಿಸಿ ನಾನು ಫುಲ್ಲು ನಿಮಗೆ ಸ್ಕ್ರೀನ್ಶಾಟ್ ತೆಗೆದು ಕೊಟ್ಟು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಇವತ್ತು ಒಂದು ಡಿಫ್ರೆಂಟ್ ಆಗಿರುವಂಥ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಸೋಂಪಿನ ಕಾಳು, ಅದಾದಮೇಲೆ ಜೀರಿಗೆ ಕಾಳು, ಅದಾದಮೇಲೆ ಸ್ವಲ್ಪ ಚಕ್ಕೆ, ಒಂದು ಮೂರು ಲವಂಗ, ಸ್ವಲ್ಪ ಶುಂಠಿನ ಜಜ್ಜಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಡಿಟಾಕ್ಸ್ ಡ್ರಿಂಕ್ ಅಂತ ಹೇಳ್ತೀವಿ. ಮಸಾಲ ಐಟಮ್ಸ್ ಏನಿರುತ್ತೆ ಅದನ್ನೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ತೊಗೊಂಡು ಕುದಿಸ್ಕೊಂಡು ಕುಡಿಯೋದೇ ಡಿಟಾಕ್ಸ್ ಡ್ರಿಂಕು. ಇದು ಬೆಳಗ್ಗಿನ ಜಾ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನಮ್ಮ ಫ್ಯಾಟ್ ಬರ್ನಿಂಗಿಗೆ ತುಂಬಾ ಎಫೆಕ್ಟ್ ಕೊಡುತ್ತೆ. ಓಕೆ, ಚೆನ್ನಾಗಿರುತ್ತೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ. ಇನ್ನು ಸುಮಾರು ಜನ ಕೇಳ್ತಾ ಇರ್ತೀರ, ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಕಷಾಯಗಳು ಬೇಗ ಕುಡಿಬೋದಾ ಅಂದರೆ ದಯವಿಟ್ಟು ತಿಳ್ಕೊಳ್ಳಿ, ಕ್ಯಾಲೋರಿ ಇರೋವಂಥದ್ದು ಏನೇನು ತಿನ್ನಬಾರ್ದು, ಕುಡಿಬಾರ್ದು, ಬರೀ ನೀರು ಅಷ್ಟೇ ಸ್ನೇಹಿತರೆ. ನೀವು ಒನ್ಸ್ ಯಾವಾಗ ಈ ಜೀರಿಗೆ ಕಷಾಯನೋ ಏನಾದರೂ ಕುಡಿದ್ರೆ ಯಾವಾಗ ಕುಡಿತೀರೋ ಅಲ್ಲಿಗೆ ನಿಮ್ಮ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಬ್ರೇಕ್ ಆಗಿದೆ ಅಂತ ಅರ್ಥ. ಓಕೆನಾ? ಕೆಲವೊಂದು ಸಲ ಆಗೋಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಅಲ್ಲಿಂದ ನೀವು ಮತ್ತೆ ಒನ್ ಅವರ್ ಗ್ಯಾಪ್ ಬಿಟ್ಟು ವೆಜಿಟೇಬಲ್ ಜ್ಯೂಸ್ ತೊಗೊಳ್ಳಿ, ಮತ್ತು ಒನ್ ಅವರ್ ಗ್ಯಾಪ್ ಬಿಟ್ಟು ಊಟ ತೊಗೊಳ್ಳೋಷ್ಟ್ರೊಳಗೆ ನಿಮ್ಗೆ ಅದೇ ಟೈಮ್ ಬರುತ್ತೆ. ಓಕೆ, ಇದು ಬರೀ ನೀರಿರೋದ್ರಿಂದ ಬೇಗನೂ ಇದಾಗಲ್ಲ. ಓಕೆ, ಅಷ್ಟೊಂದು ಕ್ಯಾಲೋರೀಸು ಕೂಡ ಜಾಸ್ತಿ ಏನೂ ಆಗಲ್ಲ. ನೋಡಿಕೊಂಡು ನಿಮ್ಮ ಟೈಮ್ ಹೆಂಗೆ ಅಡ್ಜಸ್ಟ್ ಆಗುತ್ತೋ ಹಂಗೆ ನೋಡಿಕೊಂಡು ತೊಗೊಳ್ಳಿ ಸ್ನೇಹಿತರೆ. ಇನ್ನು ನಾನು ಹೇಳ್ತಾ ಇದ್ನಲ್ವ, ತುಂಬ ಡಿಮೋಟಿವೇಟ್ ಆಗಿಬಿಡ್ತಾರೆ. ಹೆಂಗೆ ಅಂದರೆ ತುಂಬ ದಪ್ಪ ಇರೋರು ಏನಾಗ್ಬಿಡುತ್ತೆ ಅಂತಂದರೆ, ಎಷ್ಟೇ ಸಲ ಟ್ರೈ ಮಾಡಬೇಕು ಟ್ರೈ ಮಾಡಬೇಕು ಟ್ರೈ ಮಾಡಬೇಕು ಅಂದರೆ ಅವರು ಇನ್ನೂ ಸ್ಟಾರ್ಟ್ ಮಾಡೋದ್ರಲ್ಲೇ ಇರ್ತಾರೆ ಹೊರತು ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಓಕೆ, ನಾಳೆ ಸ್ಟಾರ್ಟ್ ಮಾಡೋಣ, ಇವತ್ತು ಚೆನ್ನಾಗಿ ತಿಂದ್ಬಿಡೋಣ, ನಾಳಿದ್ದು ಸ್ಟಾರ್ಟ್ ಮಾಡೋಣ, ನಾಳೆ ತಿನ್ಕೊಬಿಡೋಣ, ಈ ವಾರ ಬಿಟ್ಬಿಡೋಣ, ಒಂದನೇ ತಾರೀಕಿಂದ ಮಾಡೋಣ, ಈ ಹದಿನೈದನೇ ತಾರೀಕಿಂದ ಮಾಡೋಣ, ಈ ಇಪ್ಪತ್ತನೇ ತಾರೀಕಿಂದ ಮಾಡೋಣ ಅಂದರೆ ಅಂಥ ಒಂದನೇ ತಾರೀಕುಗಳು ಎಷ್ಟೋ ಹೊಟ್ಟೋಗ್ತವೆ, ಅಂಥ ಹತ್ತನೇ ತಾರೀಕುಗಳು ಎಷ್ಟೋ ಹೊಟ್ಟೋಗ್ತವೆ, ಇಪ್ಪತ್ತನೇ ತಾರೀಕುಗಳು ಎಷ್ಟೋ ಹೊಟ್ಟೋಗುತ್ತೆ. ಸ್ನೇಹಿತರೆ, ದಯವಿಟ್ಟು ನಾನು ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನೀವು ಈ ಒಂದು ಇಲ್ಲಿವರೆಗೂ ವಿಡಿಯೋ ನೋಡಿ ನೀವೇನಾದರೂ ಈ ಒಂದು ಒಂದು ವಿಷಯನ ನೀವು ಕೇಳಿಸ್ಕೊತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಕ್ಕ ನೀನು ಹೇಳಿದ್ದು ಸತ್ಯ ಅಂತ. ಏನಂತ ಗೊತ್ತಾ, ಈಗ ನಾವು ನಮ್ಮ ಲೈಫಲ್ಲಿ ಬಂದಮೇಲೆ, ಈಗ ನಮ್ಮದು ಅಂತ ಒಂದು ಲೈಫ್ ಇದೆ, ನಮ್ಮ ಲೈಫಲ್ಲಿ ನಮ್ಮ ಮಕ್ಳಿಗೆ ಟೈಮ್ ಕೊಡೋಕ್ಕಾಗುತ್ತೆ, ಹಸ್ಬೆಂಡಿಗೆ ಟೈಮ್ ಕೊಡೋಕ್ಕಾಗುತ್ತೆ, ಅತ್ತೆ ಮಾವಂಗೆ ಟೈಮ್ ಕೊಡೋಕ್ಕಾಗುತ್ತೆ, ನಮ್ಮ ಅಪ್ಪ ಅಮ್ಮಂಗೆ ಟೈಮ್ ಕೊಡೋಕ್ಕಾಗುತ್ತೆ, ಇವನ್ ನಮ್ಮ ನಮ್ಮ ಫ್ರೆಂಡ್ಸಿಗೆ ಟೈಮ್ ಕೊಡೋಕ್ಕಾಗುತ್ತೆ, ನಮ್ಮ ಕೆಲ್ಸಕ್ಕೆ ಟೈಮ್ ಕೊಡೋಕ್ಕಾಗುತ್ತೆ. ಎಲ್ಲಿ ಇಷ್ಟು ಜನಕ್ಕೆ ನಮ್ಮ ಲೈಫಲ್ಲಿ ಒಂದು ದಿನದಲ್ಲಿ ಇಷ್ಟು ಜನಕ್ಕೆ ಟೈಮ್ ಕೊಡೋವಾಗ ನಾವು ನಮಗೋಸ್ಕರ ಅಂತ ಒಂದು ಎರಡು ಅವರು ಟೈಮ್ ಕೊಟ್ಕೊಳ್ಳೋಕ್ಕಾಗಲ್ವಾ? ಅದನ್ನು ನೀವು ನಿಮಗೆ ಪ್ರಶ್ನೆ ಮಾಡ್ಕೊಳ್ಳಿ ದಯವಿಟ್ಟು. ಅದು ಕರೆಕ್ಟಾ ಸುಳ್ಳ ಅನ್ನೋದು ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ಎಷ್ಟೊಂದಿದೆ, ಎಷ್ಟೊಂದು ಇದ್ರಲ್ಲಿ ನಾವು ಇನ್ವಾಲ್ವ್ ಆಗ್ತೀವಿ, ಎಲ್ಲದರಲ್ಲೂ ಎಲ್ಲರ ಜೊತೆನೂ ಬೆರಿತೀವಿ, ಎಲ್ಲರ ಜೊತೆನೂ ನಮ್ಮ ಲೈಫಲ್ಲಿ ಇದು ಅಟ್ಯಾಚ್ಮೆಂಟ್ ಇರುತ್ತೆ. ಎಲ್ಲೋ ಒಂದು ಕಡೆ ನಿಮಗೆ ನಿಮ್ಮ ಬಾಡಿಗೆ, ನಿಮಗೆ ನಿಮ್ಮ ಮನಸ್ಸಿಗೆ ಅಟ್ಯಾಚ್ಮೆಂಟ್ ಅನ್ನೋದು ಇರಲ್ಲ. ನಿಮ್ಮನ್ನು ನೀವು ಇಷ್ಟಪಡೋದು ಮರ್ತು ಬಿಟ್ಟಿದ್ದೀರಾ, ನಿಮ್ಮ ಬಾಡಿ ಬಗ್ಗೆ ಕೇರ್ ತೊಗೊಳ್ಳೋದು ಮರ್ತು ಬಿಟ್ಟಿದ್ದೀರಾ, ನಿಮ್ಮ ಬಾಡಿ ಬಗ್ಗೆ ನೀವು ಇಷ್ಟಪಡೋದು, ನಿಮ್ಮನ್ನು ನೀವು ಇಷ್ಟಪಟ್ಟರೆ ನಿಜವಾಗ್ಲೂ ಯಾರೂ ದಪ್ಪ ಆಗಲ್ಲ. ನಮ್ಮ ದೇಹನ ನಾವು ತುಂಬ ತುಂಬ ಇಷ್ಟಪಡಬೇಕು ಬೇರೆಯವ್ರನ್ನ ಇಷ್ಟಪಡೋದಕ್ಕಿಂತ ಮುಂಚಿತವಾಗ್ಲೂ. ಸೊ ನಾನು ಇವತ್ತಿನ ದಿವಸ ಇಷ್ಟೊಂದು ತಿಪ್ಪರ್ಲಾಗ ಹಾಕಿ, ತಲೆ ಕೆಳಗಡೆ ಹಾಕಿ, ತಾ ಕಾಲು ಮೇಲಕ್ಕೆತ್ತಿ ಇಷ್ಟೊಂದು ಕಷ್ಟಪಡ್ತಾ ಇದ್ದೀನಿ ಅಂತಂದರೆ, ಈಗ ನಾನು ನನಗೆ ನಾನು ನನ್ನನ್ನು ತುಂಬ ಇಷ್ಟಪಟ್ಕೊತಾ ಇದ್ದೀನಿ. ಸೊ ಹಾಗಾಗಿನೇ ಒಂದು ಜಮಾನದಲ್ಲಿ ನಾನು ಎಷ್ಟೋ ಎಷ್ಟು ಎಷ್ಟು ಸೋಂಬೇರಿ ಆಗಿದ್ದೆ ಅಂದರೆ ಏ ಅಷ್ಟು ಸೋಂಬೇರಿ ಆಗಿಬಿಟ್ಟಿದ್ದೆ. ನಮ್ಮನ್ನು ನಾವು, ನಮ್ಮ ಬಾಡಿನ ನಾವು ದಂಡಿಸ್ತಿಲ್ಲ, ಒಂದು ವಾಕಿಂಗ್ ಇಲ್ಲ, ಒಂದು ಎಕ್ಸಸೈಸ್ ಇಲ್ಲ, ಒಂದು ಏನು ಆ ಬಾಡಿಗೆ ಏನು ಪೆಟ್ಟು ಬೀಳದೆ ಇರೋಂಗೆ ನೋಡ್ಕೊತಾ ಇದ್ದರೆ ಅದು ಕ್ರಮೇಣ ಮುದ್ದು ಮಾಡ್ತಾ ಮಾಡ್ತಾ ಮಾಡ್ತಾ, ಈಗ ಮಕ್ಕಳನ್ನೇ ಅಲ್ವಾ ತುಂಬ ಮುದ್ದು ಮಾಡ್ತಾ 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 ನಿಮ್ಗೆ ಅತಿ ಆಯಿತು, ನೀವು ಜಾಸ್ತಿ ಇದು ಮಾಡ್ಕೊಬಿಟ್ಟಿದ್ದೀರಾ, ನಮ್ಮ ಒಂದು ಪ್ರೀತಿನ ಮಿಸ್ಯೂಸ್ ಮಾಡಿಕೊಂಡು ಇಷ್ಟೊಂದು ಇದಾಗಿದ್ದೀರಾ ಅಂದಾಗ ನಮ್ಮ ಬಾಡಿ ಕೂಡ ಅಷ್ಟೇ, ಅದನ್ನು ನಾವು ಕೇರ್ ಮಾಡ್ದಿರ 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 ತುಂಬ ಪೆಟ್ಟು ಬೀಳ್ದಿರ ತುಂಬ ಏನೂ ಆಗ್ದಿರ ನೋಡ್ಕೊತಾ ಇದ್ದೀವಿ. ಅಯ್ಯೋ ಎಲ್ಲಿ ತುಳಿದ್ರೆ ಏನಾಗ್ಬಿಡುತ್ತೋ, ಅಯ್ಯೋ ಎಲ್ಲಿ ವಾಕಿ ಅವ್ರು ಹೇಳಿದ್ರು ವಾಕಿಂಗ್ ಮಾಡಬಾರ್ದಂತೆ, ಇವ್ರು ಹೇಳಿದ್ರು ಹಂಗೆ ಹಿಂಗೆ ಅಂತ ಎಲ್ಲ ಮೂಢನಂಬಿಕೆಗಳನ್ನ ತಲೇಲಿ ತುಂಬಿಸ್ಕೊಂಡು ಯಾವಾಗ ನೀವು ನಿಮ್ಮನ್ನು ನೀವು ಇಷ್ಟಪಡ್ದಿರ ಇರ್ತೀರೋ ಆವಾಗ ನನ್ನ ಥರನೇ ಎಷ್ಟೋ ಜನ ಇವತ್ತಿನ ದಿವಸದಲ್ಲಿ ನನ್ನ ವೀಡಿಯೋಸ್ ನೋಡೋರೆಲ್ಲ ಆಲ್ಮೋಸ್ಟ್ ಆಲ್ಮೋಸ್ಟ್ Sixty five, seventy five, eighty five, ninety five, hundred ಮೇಲೆ ಇರೋರೇ ಹೊರತು ಯಾರೂ ಫಾರ್ಟಿ ಫೈವ್ ಫಿಫ್ಟಿ ಇರೋರು ನೋಡಲ್ಲ ಅಲ್ವಾ? ಸೊ ಹಾಗಾಗಿ ದಯವಿಟ್ಟು ನೀವು ನಿಮಗೆ ನೀವು ಟೈಮ್ ಕೊಟ್ಕೊಳ್ಳಿ, ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇರಲಿ. ಓಕೆ, ಇವತ್ತು ನಾನು ನಾಷ್ಟ ಏನು ತಿಂತಾಯಿದ್ದೀನಿ ಅಂತಂದರೆ ಸುಮಾರು ಹನ್ನೆರಡುವರೆಗೆ ನನ್ನ ಬ್ರೇಕ್ಫಾಸ್ಟ್ ಅನ್ನೋದು ಬ್ರೇಕ್ ಮಾಡ್ತಾಯಿದ್ದೀನಿ. ಹನ್ನೊಂದು ಹನ್ನೊಂದುವರೆಗೆ ಅನಿಸುತ್ತೆ ಸ್ನೇಹಿತರೆ ನಾನು ಕಷಾಯ ಕುಡಿಯೋದು. ಹನ್ನೊಂದು ಗಂಟೆಗೆ ಕಷಾಯ ಕುಡಿತೀನಿ. ಇವತ್ತು ವೆಜಿಟೇಬಲ್ಸ್ ಜ್ಯೂಸ್ ಕುಡಿತಾ ಇಲ್ಲ, ಯಾಕಂತಂದರೆ ಪ್ರೋಟೀನ್ಸ್ ಫುಡ್ ಅಂದರೆ ಮೊಟ್ಟೆ ತೊಗೊತಾ ಇದ್ದೀನಿ, ಗೆಣಸು ತೊಗೊತಾ ಇದ್ದೀನಿ. ನನ್ನ ಖುಷಿ ನೋಡಿ ಇಲ್ಲಿ ಫುಲ್ಲು ಫೇಸ್ ಎಲ್ಲ ಸಣ್ಣ ಆಗಿಬಿಟ್ಟಿದೆ ಅಂತ. ಬಟ್ ಇನ್ನೂ ಸಣ್ಣ ಆಗಬೇಕು, ಇನ್ನೂ ಸಣ್ಣ ಆಗಬೇಕು ಫೇಸು. ಸುಮಾರು ಜನ ಹೇಳ್ತಾರೆ ನೀವು ಒಂದು ಹತ್ತು ಕೆ ಜಿನೋ ಹದಿನೈದು ಕೆ ಜಿನೋ ಕಡಿಮೆ ಆಗಿದ ತಕ್ಷಣ ಏ ನೀವು ಇನ್ನು ಕಡಿಮೆ ಆಗೋಕೆ ಹೋಗಬೇಡ, ಚೆನ್ನಾಗಿ ಕಾಣಿಸಲ್ಲ ಚೆನ್ನಾಗಿ ಕಾಣಿಸಲ್ಲ. ಹೌದು, ಆವಾಗ ಹ್ಞೂ ಅಂದ್ಬಿಡಿ, ನಿಜವಾಗ್ಲೂ ತಲೆಗೆ ಪ್ರೆಷರ್ ಹಾಕ್ಕೊಳಕ್ಕೆ ಹೋಗಬೇಡಿ. ಆಯಿತು ಮಾಡಲ್ಲ ಅಂತ, ಆಯಿತು ಸ್ವಲ್ಪ ಲೈಟಾಗಿದ್ದೀನಿ ಅಷ್ಟೇ, ಲೈಟಾಗಿ ಡಯಟ್. ನನಗಿವಾಗೆಲ್ಲ ಅದೇ ಸಜೆಸ್ಟ್ ಮಾಡ್ತಾಯಿದ್ದಾರೆ, ಏ ತುಂಬ ಕಡಿಮೆ ಆಗಿಬಿಡ, ನೋಡೋಕೆ ಚೆನ್ನಾಗಿರಲ್ಲ. ನೋಡೋಕೆ ಚೆನ್ನಾಗೆಲ್ಲ ಸ್ನೇಹಿತರೆ, ನಮ್ಮನ್ನು ನಾವು ಚೆನ್ನಾಗಿ ಇಟ್ಕೋಬೇಕು, ನಾವು ಆರೋಗ್ಯವಾಗಿರಬೇಕು ಅಂತಂದರೆ ಫಸ್ಟು ಒಂದು ಇದು ಮಾಡಬೇಕು. ಅದಕ್ಕೆ ಸ್ವಲ್ಪ ವರ್ಕೌಟ್ಸ್ ಅನ್ನೋದನ್ನು ಸ್ಟಾರ್ಟ್ ಮಾಡಿ, ವರ್ಕೌಟ್ ಮಾಡ್ತಾಯಿರಿ. ಬಾಡಿ ಅನ್ನೋದು ಟೈಟ್ ಇರುತ್ತೆ, ಅಂದರೆ ಸ್ಕಿನ್ ಅನ್ನೋದು ಟೈಟಾಗಿರುತ್ತೆ. ಓಕೆ, ನಾವೇನು ಸಡನ್ನಾಗಿ ಕೆ ಜಿಗಳೆಲ್ಲ ಕಡಿಮೆ ಆಗ್ತಾ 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 ಚರ್ಮ ಜೋತು ಬೀಳುತ್ತಲ್ಲ, ಜೋತು ಬೀಳಬಾರ್ದು ಅಂತಂದರೆ ನೀವು ಸ್ವಲ್ಪ ವರ್ಕೌಟ್ಸ್ ಅನ್ನೋದನ್ನು ಮಾಡ್ತಾ ಇದ್ದರೆ ಕ್ರಮೇಣ ಅದು ನಮ್ಮ ಬಾಡಿಯಲ್ಲಿ ವೆಯ್ಟ್ ಹೆಂಗೆ ಕಡಿಮೆ ಆಗುತ್ತೋ ಆ ಸ್ಕಿನ್ ಕೂಡ ನಮ್ಮ ಬಾಡಿಗೆ ಹಾಗೆ ಅಟ್ಯಾಚ್ ಆಗ್ತಾ ಪರ್ಫೆಕ್ಟ್ ಶೇಪ್ ಅನ್ನೋದು ಕೊಡ್ತಾ ಹೋಗುತ್ತೆ. ಇನ್ನು ನಿಮಗೆ ಡಯಟ್ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಡಯಟ್ ಮಾಡಿ ಮಾಡಿ ಸಾಕಾಗ್ತಾಯಿದೆ, ಸ್ವಲ್ಪ ದಿವಸ ಮಾಡ್ತೀನಿ ಮತ್ತೆ ಸ್ಟಾಪ್ ಮಾಡಿಬಿಡ್ತೀನಿ, ಸ್ವಲ್ಪ ದಿವಸ ಮಾಡ್ತೀನಿ ಮತ್ತೆ ಸ್ಟಾಪ್ ಮಾಡಿಬಿಡ್ತಿದ್ದೀನಿ ಅಂತಂದರೆ ಬೈಕೋಬೇಡಿ. ಎಲ್ಲೋ ನಿಮ್ಮ ಜೊತೇಲಿ ಹುಟ್ಟಿರೋ ಅಕ್ಕನೋ ತಂಗಿನೋ ಹೇಳ್ತಾ ಇದ್ದಾರೆ ಅಂದ್ಕೊಡಿ. ಒನ್ಸು ನೀವು ಹೋಗಿ ಮಿರರ್ ಮುಂದೆ, ನೀವು ಕನ್ನಡಿ ಮುಂದೆ ಬರೀ ಬಾಡಿಯಲ್ಲಿ ನೀವು ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಬರೀ ಮೈಯಲ್ಲಿ ನಿಮ್ಮನ್ನು ನೀವು ನೋಡಿಕೊಂಡಾಗ ನಿಮಗೂ ಗೊತ್ತಾಗುತ್ತೆ ನೀವು ನಿಮ್ಮ ಲೈಫಲ್ಲಿ ನಿಮ್ಗೆ ಎಷ್ಟು ಟೈಮ್ ಕೊಟ್ಕೊಂಡಿದ್ದೀರೋ ಅದರ ಒಂದು ಪ್ರಯುಕ್ತ ನಮಗೆಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿದ್ದೀ ಕೊಟ್ಕೊಂಡಿದ್ದೀವಿ ಬಾಡಿಗೆ ಅಂತ. ನಿಜವಾಗ್ಲೂ ಡ್ರೆಸ್ಸುಗಳ ಮೇಲೆ ಈಗ ನಾನು ಕೂಡ ಅಷ್ಟೇ, ಯಾರಾದರೂ ಅಷ್ಟೇ, ನಾನು ಇಷ್ಟೊಂದು ಓಪನ್ನಾಗಿ ಹೇಳ್ತಾ ಇದ್ದೀನಿ ಅಂದರೆ ನನ್ನ ಚಾನಲ್ ನೈಂಟಿ ನೈನ್ ಪರ್ಸೆಂಟ್ ಲೇಡೀಸೇ ನೋಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೇ ನಾನು ಹೇಳ್ತಾ ಇದ್ದೀನಿ. ಒಂದು ಬರೀ ಮೈಯಲ್ಲಿ ನಾವು ನಮ್ಮನ್ನು ಬಾಡಿನ ನೋಡ್ಕೊಳ್ಳೋದಕ್ಕೂ ನಾವು ಡ್ರೆಸ್ ಮೇಲೆ ಬಾಡಿನ ನೋಡ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಡ್ರೆಸ್ ಮೇಲಿದ್ದಾಗ ನಮಗೆ ಗೊತ್ತಾಗಲ್ಲ ನಮಗೆ ಫ್ಯಾಟ್ ಎಷ್ಟಿದೆ, ಬೊಜ್ಜಿನ ಅಂಶ ಎಲ್ಲಿದೆ, ಎಷ್ಟೆಷ್ಟಿದೆ ಅಂತ ನಮಗೆ ಗೊತ್ತಾಗಲ್ಲ. ನಿಮ್ಮನ್ನು ನೀವು ಮಿರರಲ್ಲಿ ಒಂದು ಸಲ ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ಆವಾಗ ನಿಮಗೆ ನೀವು ನೀವು ತಾನು ತಾನಾಗೆ ಮತ್ತೆ ನಾನು ಡಯಟ್ ಮಾಡಬೇಕು, ಮತ್ತೆ ನಾನು ಸ ಈ ಬಾಡಿನ ಹೆಂಗಾದರೂ ಕರಗಿಸ್ತಾ ಇರಬೇಕು. ಆವಾಗ ನೀವು ಡೈಲಿ ಒನ್ಸ್ ನೋಡ್ಕೊತಾ ಇರಿ, ನಿಮಗೆ ಗೊತ್ತಾಗುತ್ತೆ ಯಾವಾಗ ಸಣ್ಣ ಆಗೋದು, ಯಾವಾಗ ಸಣ್ಣ ಆಗೋದು, ಇದನ್ನು ಕರಗಿಸ್ಬೇಕು ಹೆಂಗಿದ್ರು, ಕರಗಿಸ್ಬೇಕು ಹೆಂಗಿದ್ರು ಅನ್ನೋ ನಿಮಗೆ ಪಕ್ಕಾ ಬಂದೇ ಬರುತ್ತೆ ಸ್ನೇಹಿತರೆ. ಆ ಒಂದು ಥಾಟ್ ಅಂತೂ ಇದ್ದೇ ಇರುತ್ತೆ. ನಾನಂತೂ ಯಾವಾಗಲೂ ಅಂದ್ಕೊತಾ ಇರ್ತೀನಿ, ಓಕೆ ನನಗೆ ಈ ಹೊಟ್ಟೆ ಭಾಗ ಬೊಜ್ಜು ಜಾಸ್ತಿ ಇದೆ, ಹಿಂದೆ ಭಾಗ ಜಾಸ್ತಿ ಇದೆ, ಇದನ್ನೆಲ್ಲ ಕಡಿಮೆ ಮಾಡ್ಕೋಬೇಕು ಕಡಿಮೆ ಮಾಡ್ಕೋಬೇಕು ಅನ್ನೋ ಛಲ ಜಾಸ್ತಿ ಇದೆ. ಸೊ ಹಾಗಾಗಿ ವರ್ಕೌಟ್ಸು ವಾಕಿಂಗು ಮಾಡ್ತಾನೇ ಇದ್ದೀನಿ. ಒಂದಿನ ಚೀಟ್ ಮೀಲ್ಸ್ ಮಾಡ್ತೀರಾ, ಎರಡು ದಿನ ಮಾಡಿಬಿಡ್ತೀರಾ, ಜೀವನ ಪೂರ್ತಿ ನಾವು ಡಯಟಲ್ಲೇ ಬದುಕೊಂಡಿರೋಕ್ಕಾಗಲ್ಲ ಸ್ನೇಹಿತರೆ. ಚೀಟ್ ಮೀಲ್ಸ್ ಅಂದರೆ ಆವಾಗವಾಗ ರೈಸ್ ತಿಂದ್ಬಿಡ್ತೀವಿ, ಸ್ವಲ್ಪ ಸ ಸ್ವೀಟ್ ತಿಂದ್ಬಿಡ್ತೀವಿ, ತಿನ್ನಿ, ನಾನು ಬೇಡ ಅನ್ನಲ್ಲ. ಬಟ್ ನೀವು ಆ ಆ ಟೈಮ್ಗೆ ತಿಂದಾಗ ನೀವೆಷ್ಟು ಖುಷಿ ಪಡ್ತೀರೋ ನೆಕ್ಸ್ಟ್ ಡೇ ಡಯಟ್ ಮಾಡಬೇಕು ಅನ್ನೋದು ಅಷ್ಟೇ ಖುಷಿಯಿಂದ ನೀವು ಸ್ಟಾರ್ಟ್ ಮಾಡಬೇಕು. ನೆನ್ನೆ ಮಾಡಿದ್ದೀನಿ, ಇವತ್ತು ಪಕ್ಕ ಪರ್ಫೆಕ್ಟಾಗಿ ಮಾಡ್ಕೋಬೇಕು, ನೆನ್ನೆ ತಿಂದಿರೋ ಕ್ಯಾಲೋರೀಸ್ನೆಲ್ಲ ಬರ್ನ್ ಮಾಡಬೇಕು ಅನ್ನೋದು ನಿಮಗೆ ಬರಬೇಕು. ಆ ಥರ ಬರಬೇಕು ಅಂತಂದರೆ ನಿಮ್ಮನ್ನು ಯಾರೆಲ್ಲ ಕೇವಲವಾಗಿ ಮಾತಾಡಿದ್ದಾರೆ, ಕಿಂಡಲ್ ಮಾಡಿದ್ದಾರೆ, ನಿನ್ನಿಂದ ಏನೂ ಆಗಲ್ಲ, ನೀನು ಸಣ್ಣ ಆಗಲ್ಲ. ಕೆಲವೊಂದು ಮನೆಗಳಲ್ಲಿ ನಮಗೆ ಹಸ್ಬೆಂಡ್ಸೇ ಸಪೋರ್ಟ್ ಮಾಡಲ್ಲ, ನಿನ್ನಿಂದ ಏನೂ ಆಗಲ್ಲ, ನೀನೇನು ಮಾಡೋಕ್ಕಾಗಲ್ಲ, ನೀನು ಹಿಂಗೆ ತಿಂದು ತಿಂದು ದಪ್ಪ ಆಗ್ತಾಯಿರು, ನೀನು ಹಿಂಗೆ ಇರ್ತೀಯಾ ಹಿಂಗೆ ಇರ್ತೀಯಾ ಅಂತಾರೆ. ಪಾಪ ಆಮೇಲೆ ಯಾರಾದರೂ ಹಸ್ಬೆಂಡ್ಸ್ ಕೇಳ್ಕೊಂಡು ಬೈಕೋಬೇಡಿ, ಯಾರೋ ಒಬ್ಬೊಬ್ರು ಇರ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿನ್ನ ಕೈಯಲ್ಲಿ ಏನೂ ಆಗಲ್ಲ ಆಗಲ್ಲ ಅಂತ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಈವನ್ ನಮ್ಮ ಪಾರ್ಟ್ನರ್ಸ್ ಆಗಿರ್ಬೋದು ಹೇಳಿದಾಗ ನೀವು ಅದನ್ನು ಛಲವಾಗಿ ತಗೊಳ್ಳಿ ಸ್ನೇಹಿತರೆ. ದಯವಿಟ್ಟು ನಿನ್ನ ನೀನು ನೀನು ಹೇಳಿದೆಯಲ್ವ ನನ್ನಿಂದ ಆಗಲ್ಲ ಅಂತ, ನಾನು ಅದನ್ನು ಮಾಡಿ ತೋರಿಸ್ತೀನಿ, ನಾನು ಸಾಧನೆ ಮಾಡಿ ತೋರಿಸ್ತೀನಿ ಅಂತ ನೀವು ನಿಮಗೆ ಹೇಳ್ಕೋಬೇಕು. ನೀವು ನಿಮ್ಮನ್ನು ನೀವೇ ಮೋಟಿವೇಟ್ ಮಾಡ್ಕೋಬೇಕು. ನಿಮಗೆ ನೀವೇ, ಯಾರೂ ಬಂದು ನಿಮ್ಮನ್ನು ನೀನು ಮಾಡು ಮಾಡು ಅಂತ ಯಾರೂ ಪುಷ್ ಮಾಡಲ್ಲ. ಏನೋ ನಂದೊಂದು ಎರಡು ನಿಮಿಷ ವೀಡಿಯೋ ನೋಡಿದ್ರೆ ಅಕ್ಕ ಫುಲ್ ಸಪೋರ್ಟ್ ಮಾಡ್ತಾರೆ, ಫುಲ್ ಮೋಟಿವಾಗಿ ಮಾತಾಡ್ತಾರೆ ಅಂತ ಒನ್ಸ್ ಅನ್ಬೋದು. ನನ್ನ ವೀಡಿಯೋನೇ ಡೈಲಿ ಯಾವಾಗಲೂ ಕೇಳ್ತಾ ಇರ್ತೀನಿ, ಕೇಳ್ತಾ ಇರ್ತೀರ ಅಂತಲೂ ನಾನು ಹೇಳೋಕ್ಕಾಗಲ್ಲ. ನಿಮಗೆ ನೀವೇ ಹೇಳ್ಕೋಬೇಕು, ನಿಮಗೆ ನೀವೇ ಮೋಟಿವ್ ಆಗಬೇಕು. ದಯವಿಟ್ಟು ಇದೊಂದನ್ನು ತಲೇಲಿ ಇಟ್ಕೊಳ್ಳಿ. ಸೊ ನಾನಂತೂ ಎಲ್ಲ ಮುಗಿಸ್ಬಿಟ್ಟು ಸ್ನ್ಯಾಕ್ಸಿಗೆ ಬಂದುಬಿಟ್ಟು ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೆ, ಹಾಗೆ ಸ್ವಲ್ಪ ರೈಸ್ ತಿಂದೆ. ಮಧ್ಯಾಹ್ನ ಚಿತ್ರಾನ್ನ ಮಾಡಿದ್ನಲ್ವ, ಸ್ವಲ್ಪ ರೈಸ್ ತೊಗೊಂಡಿದ್ದೆ. ಆ ಕಾರಣದಿಂದ ಡಿನ್ನರ್ ಬಂದುಬಿಟ್ಟು ಅಳಸಂಡೆ ಕಾಳು ಕಡಲೆಕಾಳು ಸೊಮ್ ಇದು ಅದು ಸಾಂಬಾರು ಮಾಡಿದ್ದೆ. ಆ ಸಾಂಬಾರನ್ನೇ ನಾನು ಸ್ವಲ್ಪ ಕಾಳನ್ನು ತಿಂದೆ ಸ್ನೇಹಿತರೆ. ಡಿನ್ನರ್ ಮುಗಿಸ್ಬಿಟ್ಟು ನೋಡಿ ವಾಕಿಂಗ್ ಮಾಡ್ತಾಯಿದ್ದೀನಿ. ಓಕೆ, ಹಾಗಾಗಿ ನೀವು ದಯವಿಟ್ಟು ಬೈಕೋಬೇಡಿ, ಅಕ್ಕ ಏನು ಇಷ್ಟೊಂದು ಇದು ಮಾಡ್ತಾರೆ, ಕೆಲವೊಂದ್ರಲ್ಲಿ ತುಂಬ ರ್ಯಾಶಾಗಿ ಹೇಳ್ಬಿಡ್ತಾರೆ ಅಂತ. ನಮಗೆ ನಾವೇ ತಿಳ್ಕೊಬೇಕು, ನಮ್ಮನ್ನು ನಾವು ಇಷ್ಟಪಡೋಣ, ನಮಗೆ ನಾವು ಟೈಮ್ ಕೊಟ್ಕೊಳ್ಳೋಣ. ಎಲ್ಲೆಲ್ಲೋ ಏನೇನಕ್ಕೋ ಟೈಮ್ ಕೊಡ್ತೀವಂತೆ, ಮೊಬೈಲ್ ನೋಡೋದಕ್ಕೆ ಎಷ್ಟೊಂದು ಟೈಮ್ ಕೊಡ್ತೀವಿ, ಯಾರ ಜೊತೆನಾದರೂ ಮಾತಾಡೋಕ್ಕೆ ಎಷ್ಟು ಜನ ಎಷ್ಟು ಟೈಮ್ ತೊಗೊತೀವಿ, ನಮ್ಮ ಮಕ್ಳಿಗಾಗಿರ್ಬೋದು, ಹಸ್ಬೆಂಡ್ಗಾಗಿರೋದು, ಎಲ್ರಿಗೂ ಕೊಟ್ಟಾಗ ನಮಗೆ ನಮ್ಮ ಬಾಡಿ ವರ್ಕೌಟ್ಗೆ ಒಂದು ಅರ್ಧ ಗಂಟೆ ಟೈಮ್ ತೊಗೊಳ್ಳಿ, ವಾಕಿಂಗಿಗೆ ಒಂದು ಅರ್ಧ ಗಂಟೆ ಟೈಮ್ ತೊಗೊಳ್ಳಿ, ನಮ್ಮ ಫುಡ್ ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಧ ಗಂಟೆ. ಅಕ್ಕ ಸುಮಾರು ಜನ ಹೇಳ್ತಾರೆ, ಅಕ್ಕ ನಾನು ಇದು ಮಾಡ್ಕೊಂಡು ಮಾಡ್ಕೊಳ್ಳೋಕ್ಕಾಗಲ್ಲ ಅಕ್ಕ ಅಂತಂದರೆ ನಾನು ಏನೂ ಮಾಡೋಕ್ಕಾಗಲ್ಲ. ನಿಮ್ಮನ್ನು ನೀವು ಹಿಂಗೆ ಪ್ರಿಪೇರ್ ಮಾಡ್ಕೊತೀರೋ, ನಿಮ್ಮನ್ನು ನೀವು ಹೆಂಗೆ ತಯಾರಿ ಮಾಡ್ಕೊತೀರೋ ಅದು ನಿಮ್ಮ ಮೇಲೇ ಡಿಪೆಂಡ್ ಆಗಿರುತ್ತೆ. ಸೊ ದಯವಿಟ್ಟು ನಿಮ್ಮನ್ನು ನೀವು ಕಾನ್ಫಿಡೆಂಟಾಗಿ ಇಟ್ಕೊಂಡು ನಾನು ಏನೇ ಆಗಲಿ ಸಣ್ಣ ಆಗೇ ಆಗ್ತೀನಿ ಅನ್ನೋ ಕಾನ್ಫಿಡೆಂಟಲ್ಲಿರಿ. ನಾನು ಹೇಳ್ದಂಗೆ ಆವಾಗವಾಗ ಮಿರರ್ ಮುಂದೆ ನೋಡ್ಕೊಳ್ಳಿ ನಿಮ್ಮನ್ನು, ಗೊತ್ತಾಗುತ್ತೆ. ಖಂಡಿತವಾಗ್ಲೂ ಒಂದು ಕಾನ್ಫಿಡೆಂಟ್ ಬರುತ್ತೆ, ನಾನು ಸಣ್ಣ ಆಗಲೇಬೇಕು ಅಂತ. ಓಕೆ, ತುಂಬ ಜಾಸ್ತಿ ಹೇಳ್ತಾ ಇದ್ದೀನಿ ಅಂತ ಬೈಕೋಬೇಡಿ. ನನಗೆ ಪಾಪ ಹೇಳೋದು ಹೇಳ್ಬಿಡ್ತೀನಿ, ಅಯ್ಯೋ ಎಲ್ಲಿ ಬೈಕೊತಾರೋ ಸಿಸ್ಟರ್ಸ್ ಎಲ್ಲ, ಎಲ್ಲಿ ಬೇಜಾರು ಮಾಡ್ಕೊತಾರೋ ಅನ್ಕೊತೀನಿ ಅಷ್ಟೇ. ಸೊ ಇನ್ನೂ ಮೋಟಿವ್ ಆಗಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thank you for watching, thank you for your support. Bye.